ಮುಡಾ ಸೈಟ್ ಹಂಚಿಕೆಯಲ್ಲಿ ಭಾರಿ ಗೋಲ್ಮಾಲ್ ನಡೆದಿರೋದು ಈಗಾಗಲೇ ಬಯಲಾಗಿದೆ. ಈಗಾಗಲೇ 400 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಜಪ್ತಿ ಮಾಡಿರುವ ಇಡಿ ಈಗ ಮತ್ತೆ 100 ಕೋಟಿ ರೂಪಾಯಿ ಸೈಟ್ಗಳನ್ನ ವಶಕ್ಕೆ ಪಡೆದಿದೆ. ಇವು ಯಾರಿಗೆ ಸೇರಿದ್ದು, ಯಾರ್ಯಾರಿಗೆ ಶಾಕ್ ಆದಿದೆ, ವರದಿ ಇದೆ, ನೋಡ್ಕೊಂಬನ್ನಿ.
ಮುಡಾ ಹಗರಣದಲ್ಲಿ ಇಡಿ ಕಾರ್ಯಾಚರಣೆ. 100 ಕೋಟಿ ಆಸ್ತಿ ಅಟ್ಯಾಚ್ ಮಾಡಿದ ಇಡಿ. ಸಿಎಂ ಹಾಗೂ ಅವರ ಕುಟುಂಬದ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿರುವ ಮುಡಾ ಹಗರಣದಲ್ಲಿ ಜಾರಿ ನಿರ್ದೇಶನಾಲಯ ಮತ್ತೊಮ್ಮೆ ಸದ್ದು ಮಾಡಿದೆ. ತನಿಖೆಯ ಅಖಾಡದಲ್ಲಿರುವ ಇಡಿ 100 ಕೋಟಿ ಮೌಲ್ಯದ 92 ಸೈಟ್ಗಳನ್ನ ಜಪ್ತಿ ಮಾಡಿದೆ. ಈ ಎಲ್ಲ ಆಸ್ತಿಗಳು ಹೌಸಿಂಗ್ ಸೊಸೈಟಿ, ಪ್ರಭಾವಿ ವ್ಯಕ್ತಿಗಳ ಬೇನಾಮಿ ಹೆಸರಿನಲ್ಲಿದ್ವು ಅನ್ನೋದು ಗೊತ್ತಾಗಿದೆ. ಈ ಹಿಂದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ 300 ಕೋಟಿ ಮೌಲ್ಯದ ನಿವೇಶನಗಳನ್ನ ಮುಟ್ಟುಗೋಲು ಹಾಕಿಕೊಂಡಿತ್ತು. ಸರ್ಕಾರದ ವಿರುದ್ಧ ಬಿಜೆಪಿ ಕೆಂಡ. ಮುಡಾ ಸೈಟ್ ಜಪ್ತಿ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತೊಮ್ಮೆ ವಾಗ್ದಾಳಿ ನಡೆಸಿದೆ. ಈ ನಡುವೆ ಸಿಎಂ Siddaramaiah ಇಡಿ ಕ್ರಮವನ್ನ ಸ್ವಾಗತಿಸಿದ್ದಾರೆ.
ಸರ್, ಈಗ ಇಡಿ 100 ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿದೆ.
ಮಾಡಲಿ, ಬೇಡ ಅಂತಂದವ್ರು ಯಾರು? ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದನ್ನ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ, ತಗೊಳ್ಳಿ. ಅದು ನೋ ಅಬ್ಜೆಕ್ಷನ್.
ಈಗ ಮುಖ್ಯಮಂತ್ರಿಗಳು ನೀವೇನ್ ಹೇಳ್ತೀರಿ? ಮುಡಾದಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳ್ತೀರೋ, ಅಥವಾ ಭ್ರಷ್ಟಾಚಾರ ನಡೆದಿರೋದನ್ನ ಒಪ್ಕೊಂಡು ನಿಮ್ ಜವಾಬ್ದಾರಿ ಹೊತ್ಕೊಳ್ತೀರೋ? ಇಡಿ 99 ಆಸ್ತಿಯನ್ನ ವಶಕ್ಕೆ ತಗೊಂಡಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಭ್ರಷ್ಟಾಚಾರ ನಡೆದಿರೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿದೆ ಅಂತ ಅರ್ಥ ಆಗತ್ತೆ.
ಕಡಲೆಪುರಿಯಂತೆ ಸೈಟ್ಗಳನ್ನ ಕಂಡ್ ಕಂಡವರಿಗೆ ಹಂಚಿಕೆ ಮಾಡಿದ್ದ ಮೂಡ ಈಗ ಇಡಿ ಇಕ್ಕಳದಲ್ಲಿ ಸಿಲುಕಿದೆ. ಮುಂದಿನ ತನಿಖೆ ಏನಾಗಲಿದೆ ಅನ್ನೋ ಕುತೂಹಲ ಮೂಡಿದೆ. Bureau report, Republic Kannada.
Muda site ಹಂಚಿಕೆಯಲ್ಲಿ ಭಾರಿ ಗೋಲ್ಮಾಲ್ ನಡೆದಿರೋದು ಈಗಾಗಲೇ ಬಯಲಾಗಿದೆ. ಈಗಾಗಲೇ 400 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಜಪ್ತಿ ಮಾಡಿರುವ ಇಡಿ ಈಗ ಮತ್ತೆ 100 ಕೋಟಿ ರೂಪಾಯಿ ಸೈಟ್ಗಳನ್ನ ವಶಕ್ಕೆ ಪಡೆದಿದೆ. ಇವು ಯಾರಿಗೆ ಸೇರಿದ್ದು, ಯಾರ್ಯಾರಿಗೆ ಶಾಕ್ ಆದಿದೆ, ವರದಿ ಇದೆ, ನೋಡ್ಕೊಂಬನ್ನಿ.
ಮುಡಾ ಹಗರಣದಲ್ಲಿ ಇಡಿ ಕಾರ್ಯಾಚರಣೆ. 100 ಕೋಟಿ ಆಸ್ತಿ ಅಟ್ಯಾಚ್ ಮಾಡಿದ ಇಡಿ. ಸಿಎಂ ಹಾಗೂ ಅವರ ಕುಟುಂಬದ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿರುವ ಮುಡಾ ಹಗರಣದಲ್ಲಿ ಜಾರಿ ನಿರ್ದೇಶನಾಲಯ ಮತ್ತೊಮ್ಮೆ ಸದ್ದು ಮಾಡಿದೆ. ತನಿಖೆಯ ಅಖಾಡದಲ್ಲಿರುವ ಇಡಿ 100 ಕೋಟಿ ಮೌಲ್ಯದ 92 ಸೈಟ್ಗಳನ್ನ ಜಪ್ತಿ ಮಾಡಿದೆ. ಈ ಎಲ್ಲ ಆಸ್ತಿಗಳು ಹೌಸಿಂಗ್ ಸೊಸೈಟಿ, ಪ್ರಭಾವಿ ವ್ಯಕ್ತಿಗಳ ಬೇನಾಮಿ ಹೆಸರಿನಲ್ಲಿದ್ವು ಅನ್ನೋದು ಗೊತ್ತಾಗಿದೆ. ಈ ಹಿಂದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ 300 ಕೋಟಿ ಮೌಲ್ಯದ ನಿವೇಶನಗಳನ್ನ ಮುಟ್ಟುಗೋಲು ಹಾಕಿಕೊಂಡಿತ್ತು. ಸರ್ಕಾರದ ವಿರುದ್ಧ ಬಿಜೆಪಿ ಕೆಂಡ. ಮೂಡಾ ಸೈಟ್ ಜಪ್ತಿ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತೊಮ್ಮೆ ವಾಗ್ದಾಳಿ ನಡೆಸಿದೆ. ಈ ನಡುವೆ ಸಿಎಂ Siddaramaiah ಇಡಿ ಕ್ರಮವನ್ನ ಸ್ವಾಗತಿಸಿದ್ದಾರೆ.
ಸರ್, ಈಗ ಇಡಿ 100 ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿರೋದು.
ಮಾಡಲಿ, ಬೇಡ ಅಂತಂದವ್ರು ಯಾರು? ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದನ್ನ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ, ತಗೊಳ್ಳಿ. No objection.
ಈಗ ಮುಖ್ಯಮಂತ್ರಿಗಳು ನೀವೇನ್ ಹೇಳ್ತೀರಿ? ಮುಡಾದಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳ್ತೀರೋ, ಅಥವಾ ಭ್ರಷ್ಟಾಚಾರ ನಡೆದಿರೋದನ್ನ ಒಪ್ಕೊಂಡು ನಿಮ್ ಜವಾಬ್ದಾರಿ ಹೊತ್ಕೊಳ್ತೀರೋ? ಇಡಿ 99 ಆಸ್ತಿಯನ್ನ ವಶಕ್ಕೆ ತಗೊಂಡಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಭ್ರಷ್ಟಾಚಾರ ನಡೆದಿರೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿದೆ ಅಂತ ಅರ್ಥ ಆಗತ್ತೆ.
ಕಡಲೆಪುರಿಯಂತೆ ಸೈಟ್ಗಳನ್ನ ಕಂಡ ಕಂಡವರಿಗೆ ಹಂಚಿಕೆ ಮಾಡಿದ್ದ ಮೂಡ ಈಗ ಇಡಿ ಇಕ್ಕಳದಲ್ಲಿ ಸಿಲುಕಿದೆ. ಮುಂದಿನ ತನಿಖೆ ಏನಾಗಲಿದೆ ಅನ್ನೋ ಕುತೂಹಲ ಮೂಡಿದೆ. Bureau report, Republic Kannada.
Muda site ಹಂಚಿಕೆಯಲ್ಲಿ ಭಾರಿ ಗೋಲ್ಮಾಲ್ ನಡೆದಿರೋದು ಈಗಾಗಲೇ ಬಯಲಾಗಿದೆ. ಈಗಾಗಲೇ 400 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಜಪ್ತಿ ಮಾಡಿರುವ ಇಡಿ ಈಗ ಮತ್ತೆ 100 ಕೋಟಿ ರೂಪಾಯಿ ಸೈಟ್ಗಳನ್ನ ವಶಕ್ಕೆ ಪಡೆದಿದೆ. ಇವು ಯಾರಿಗೆ ಸೇರಿದ್ದು, ಯಾರ್ಯಾರಿಗೆ ಶಾಕ್ ಆದಿದೆ, ವರದಿ ಇದೆ, ನೋಡ್ಕೊಂಬನ್ನಿ.
ಮುಡಾ ಹಗರಣದಲ್ಲಿ ಇಡಿ ಕಾರ್ಯಾಚರಣೆ. 100 ಕೋಟಿ ಆಸ್ತಿ ಅಟ್ಯಾಚ್ ಮಾಡಿದ ಇಡಿ. ಸಿಎಂ ಹಾಗೂ ಅವರ ಕುಟುಂಬದ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿರುವ ಮುಡಾ ಹಗರಣದಲ್ಲಿ ಜಾರಿ ನಿರ್ದೇಶನಾಲಯ ಮತ್ತೊಮ್ಮೆ ಸದ್ದು ಮಾಡಿದೆ. ತನಿಖೆಯ ಅಖಾಡದಲ್ಲಿರುವ ಇಡಿ 100 ಕೋಟಿ ಮೌಲ್ಯದ 92 ಸೈಟ್ಗಳನ್ನ ಜಪ್ತಿ ಮಾಡಿದೆ. ಈ ಎಲ್ಲ ಆಸ್ತಿಗಳು ಹೌಸಿಂಗ್ ಸೊಸೈಟಿ, ಪ್ರಭಾವಿ ವ್ಯಕ್ತಿಗಳ ಬೇನಾಮಿ ಹೆಸರಿನಲ್ಲಿದ್ವು ಅನ್ನೋದು ಗೊತ್ತಾಗಿದೆ. ಈ ಹಿಂದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ 300 ಕೋಟಿ ಮೌಲ್ಯದ ನಿವೇಶನಗಳನ್ನ ಮುಟ್ಟುಗೋಲು ಹಾಕಿಕೊಂಡಿತ್ತು.
ಸರ್ಕಾರದ ವಿರುದ್ಧ ಬಿಜೆಪಿ ಕೆಂಡ. ಮುಡಾ ಸೈಟ್ ಜಪ್ತಿ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತೊಮ್ಮೆ ವಾಗ್ದಾಳಿ ನಡೆಸಿದೆ. ಈ ನಡುವೆ ಸಿಎಂ Siddaramaiah ಇಡಿ ಕ್ರಮವನ್ನ ಸ್ವಾಗತಿಸಿದ್ದಾರೆ.
ಸರ್, ಈಗ ಇಡಿ 100 ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿದೆ.
ಮಾಡ್ಲಿ, ಬೇಡ ಅಂತಂದವ್ರು ಯಾರು? ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದನ್ನ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ, ತಗೊಳ್ಳಿ. ಅದು ಹೋಗ್ತದೆ.
ಈಗ ಮುಖ್ಯಮಂತ್ರಿಗಳು ನೀವೇನ್ ಹೇಳ್ತೀರಿ? ಮುಡಾದಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳ್ತೀರೋ, ಅಥವಾ ಭ್ರಷ್ಟಾಚಾರ ನಡೆದಿರೋದನ್ನ ಒಪ್ಕೊಂಡು ನಿಮ್ ಜವಾಬ್ದಾರಿ ಹೊತ್ಕೊಳ್ತೀರೋ? ಇಡಿ 99 ಆಸ್ತಿಯನ್ನ ವಶಕ್ಕೆ ತಗೊಂಡಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಭ್ರಷ್ಟಾಚಾರ ನಡೆದಿರೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿದೆ ಅಂತ ಅರ್ಥ ಆಗತ್ತೆ.
ಕಡಲೆಪುರಿಯಂತೆ ಸೈಟ್ಗಳನ್ನ ಕಂಡು ಕಂಡವರಿಗೆ ಹಂಚಿಕೆ ಮಾಡಿದ್ದ ಮೂಡ ಈಗ ಇಡಿ ಇಕ್ಕಳದಲ್ಲಿ ಸಿಲುಕಿದೆ. ಮುಂದಿನ ತನಿಖೆ ಏನಾಗಲಿದೆ ಅನ್ನೋ ಕುತೂಹಲ ಮೂಡಿದೆ. Bureau report, Republic Kannada.
Muda site ಹಂಚಿಕೆಯಲ್ಲಿ ಭಾರಿ ಗೋಲ್ಮಾಲ್ ನಡೆದಿರೋದು ಈಗಾಗಲೇ ಬಯಲಾಗಿದೆ. ಈಗಾಗಲೇ 400 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಜಪ್ತಿ ಮಾಡಿರುವ ಇಡಿ ಈಗ ಮತ್ತೆ 100 ಕೋಟಿ ರೂಪಾಯಿ ಸೈಟ್ಗಳನ್ನ ವಶಕ್ಕೆ ಪಡೆದಿದೆ. ಇವು ಯಾರಿಗೆ ಸೇರಿದ್ದು, ಯಾರ್ಯಾರಿಗೆ ಶಾಕ್ ಆದಿದೆ, ವರದಿ ಇದೆ, ನೋಡ್ಕೊಂಬನ್ನಿ.
ಮುಡಾ ಹಗರಣದಲ್ಲಿ ಇಡಿ ಕಾರ್ಯಾಚರಣೆ. 100 ಕೋಟಿ ಆಸ್ತಿ ಅಟ್ಯಾಚ್ ಮಾಡಿದ ಇಡಿ. ಸಿಎಂ ಹಾಗೂ ಅವರ ಕುಟುಂಬದ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿರುವ ಮುಡಾ ಹಗರಣದಲ್ಲಿ ಜಾರಿ ನಿರ್ದೇಶನಾಲಯ ಮತ್ತೊಮ್ಮೆ ಸದ್ದು ಮಾಡಿದೆ. ತನಿಖೆಯ ಅಖಾಡದಲ್ಲಿರುವ ಇಡಿ 100 ಕೋಟಿ ಮೌಲ್ಯದ 92 ಸೈಟ್ಗಳನ್ನ ಜಪ್ತಿ ಮಾಡಿದೆ. ಈ ಎಲ್ಲ ಆಸ್ತಿಗಳು ಹೌಸಿಂಗ್ ಸೊಸೈಟಿ, ಪ್ರಭಾವಿ ವ್ಯಕ್ತಿಗಳ ಬೇನಾಮಿ ಹೆಸರಿನಲ್ಲಿದ್ವು ಅನ್ನೋದು ಗೊತ್ತಾಗಿದೆ. ಈ ಹಿಂದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ 300 ಕೋಟಿ ಮೌಲ್ಯದ ನಿವೇಶನಗಳನ್ನ ಮುಟ್ಟುಗೋಲು ಹಾಕಿಕೊಂಡಿತ್ತು. ಸರ್ಕಾರದ ವಿರುದ್ಧ ಬಿಜೆಪಿ ಕೆಂಡ. ಮುಡಾ ಸೈಟ್ ಜಪ್ತಿ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತೊಮ್ಮೆ ವಾಗ್ದಾಳಿ ನಡೆಸಿದೆ. ಈ ನಡುವೆ ಸಿಎಂ Siddaramaiah ಇಡಿ ಕ್ರಮವನ್ನ ಸ್ವಾಗತಿಸಿದ್ದಾರೆ.
ಸರ್, ಈಗ ಇಡಿ 100 ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿದೆ.
ಮಾಡ್ಲಿ, ಬೇಡ ಅಂತಂದವ್ರು ಯಾರು? ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದನ್ನ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ, ತಗೊಳ್ಳಿ. ಅದು ಹೋಗ್ತದೆ.
ಈಗ ಮುಖ್ಯಮಂತ್ರಿಗಳು ನೀವೇನ್ ಹೇಳ್ತೀರಿ? ಮುಡಾದಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳ್ತೀರೋ, ಅಥವಾ ಭ್ರಷ್ಟಾಚಾರ ನಡೆದಿರೋದನ್ನ ಒಪ್ಕೊಂಡು ನಿಮ್ ಜವಾಬ್ದಾರಿ ಹೊತ್ಕೊಳ್ತೀರೋ? ಇಡಿ 99 ಆಸ್ತಿಯನ್ನ ವಶಕ್ಕೆ ತಗೊಂಡಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಭ್ರಷ್ಟಾಚಾರ ನಡೆದಿರೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿದೆ ಅಂತ ಅರ್ಥ ಆಗತ್ತೆ.
ಕಡಲೆಪುರಿಯಂತೆ ಸೈಟ್ಗಳನ್ನ ಕಂಡು ಕಂಡವರಿಗೆ ಹಂಚಿಕೆ ಮಾಡಿದ್ದ ಮೂಡ ಈಗ ಇಡಿ ಇಕ್ಕಳದಲ್ಲಿ ಸಿಲುಕಿದೆ. ಮುಂದಿನ ತನಿಖೆ ಏನಾಗಲಿದೆ ಅನ್ನೋ ಕುತೂಹಲ ಮೂಡಿದೆ. Bureau report, Republic Kannada.